Audio Jungle. Audio Jungle.
ದಿನಾಂಕ 13-7-2025 ಭಾನುವಾರ ಗಾಂಧಿ ಭವನ ಮಹದೇವ್ ದೇಸಾಯಿ ಸಭಾಂಗಣದಲ್ಲಿ ಕರ್ನಾಟಕ ಮಾದರ ಮಹಾಸಭೆ ಸದಸ್ಯ ನೋಂದಣಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜ್ಯೋತಿಯನ್ನು ಬೆಳಗಿಸಿ ನಂತರ ಬೌದ್ಧಿಸತ್ವ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar, Mahatma Gandhi, Babu Jagjivan Ram ಭಾವ ಚಿತ್ರಪಟಗಳಿಗೆ ಪುಷ್ಪಾರ್ಚನೆಯನ್ನು ಮಾಡಿದ್ದರು. ಈ ಸಭೆಯಲ್ಲಿ ಮಾದಿಗ ಸಮುದಾಯದ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರು ಪಾಲ್ಗೊಂಡಿದ್ದರು. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮಾದಿಗ ಸಮುದಾಯ ಮತ್ತು ಮಾದಿಗ ಸಮುದಾಯಕ್ಕೆ ಸಂಬಂಧಿಸಿದ ಸಮುದಾಯಗಳು ಇತರೆ ಸಮುದಾಯಗಳಿಗಿಂತಲೂ ಅತಿ ಹಿಂದುಳಿದ ಸಮುದಾಯವಾಗಿವೆ. ಈ ಮಾದಿಗ ಸಮುದಾಯವನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಬೆಳೆಸುವ ನಿಟ್ಟಿನಲ್ಲಿ ಕಾರ್ಯಚಟುವಟಿಕೆ ಮಾಡಿಕೊಂಡು ಬರುತ್ತಾ ಇದೆ. ಮುಖ್ಯವಾಗಿ ರಾಜಕೀಯಕ್ಕೆ ಸಮಾಜದ ಮುಖ್ಯವಾಹಿನಿ ತರುವ ನಿಟ್ಟಿನಲ್ಲಿ ಕರ್ನಾಟಕ ಮಾದರ ಮಹಾಸಭಾವನ್ನು ಸ್ಥಾಪಿಸಲಾಗಿದೆ. ಮಾದಿಗ ಸಮುದಾಯಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಕಳೆದ 10 ವರ್ಷಗಳಿಂದ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಸಮಾಜದ ಅಭಿವೃದ್ಧಿಗೆ ಕಂಕಣಬದ್ಧವಾಗಿ ಕೆಲಸ ನಿರ್ವಹಿಸಿಕೊಂಡು ಬರಲಾಗುತ್ತಿದೆ. ಈ ಕರ್ನಾಟಕ ಮಾದರ ಮಹಾಸಭೆ ಸದಸ್ಯ ಅಭಿಯಾನ ನೋಂದಣಿ ಶುಲ್ಕ ಸಾಮಾನ್ಯರಿಗೆ 500 ರೂಪಾಯಿಗಳು, ಆಜೀವ ಸದಸ್ಯರಿಗೆ 25,000 ರೂಪಾಯಿಗಳು, ಪೋಷಕ ಸದಸ್ಯತ್ವ 50,000 ರೂಪಾಯಿಗಳು, ಮಹಾಪೋಷಕರು 1 ಲಕ್ಷ ರೂಪಾಯಿಗಳನ್ನು ನಿಗದಿಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೆಎಚ್ ಮುನಿಯಪ್ಪ, ಮಾನ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಸಚಿವರು, ಮಾಜಿ ಕೇಂದ್ರ ಸಚಿವರು ಎ ನಾರಾಯಣಸ್ವಾಮಿ, ಮಾಜಿ ಸಚಿವರು ಎಚ್ ಆಂಜನೇಯ, ಮಾಜಿ ಸಚಿವರು ಚಂದ್ರಪ್ಪ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದ ಧರ್ಮಸೇನ, ಮಾಜಿ ಕೇಂದ್ರ ಮತ್ತು ರಾಜ್ಯ ಸಚಿವರು, ಮಾಜಿ ಶಾಸಕರು, ಮಾಜಿ ಸಂಸದರು, ನಿಗಮ ಮಂಡಳಿಗಳ ಅಧ್ಯಕ್ಷರುಗಳು, ಸಮುದಾಯದ ಪ್ರಗತಿಪರ ಹೋರಾಟಗಾರರು, ಪ್ರಗತಿಪರ ಚಿಂತಕರು ಮುಂತಾದ ಗಣ್ಯಮಾನ್ಯರು ಪಾಲ್ಗೊಂಡಿದ್ದರು. ವರದಿ ಸಾಕೆ ನಾರಾಯಣ, ಬೆಂಗಳೂರು.
ಗಾಂಧೀಜಿಯವರು 1932ನಲ್ಲಿ ಬಂದಾಗ ಕೊಟ್ಟರು. ಅದನ್ನು ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಉಳಿಸ್ಕೊಳಕ್ಕಾಗಿಲ್ಲ. ಆದಿಜಾಂಬವಾದ 50 ಎಕರೆ ಕೊಟ್ಟರು, ಉಳಿಸ್ಕೊಳಕ್ಕಾಗಿಲ್ಲ. ಎಲ್ಲ ನಮ್ಮಲ್ಲಿ ಒಂದು ನಿರಾಸಕ್ತಿಯೋ, ನಮ್ಮಲ್ಲಿ ಏನೋ ಒಂಥರ ಇದೆ. ಕೊಟ್ಟಿದ್ದನ್ನ ಸರಿ ಮಾಡ್ಕೊಳ್ಳೋ ಶಕ್ತಿ ಇಲ್ಲ, ಕೊಟ್ಟಿಲ್ಲ ಅಂತ ಹೇಳೋದು ಬಿಡಲ್ಲ. ನಮ್ಮ ನಟರಾಜ್ ಅವ್ರು ಹೇಳ್ತಾ ಇದ್ರು. ಏನ್ ಹೇಳ್ತಾ ಇದ್ರು ಅಂದ್ರೆ, ಚಲವಾದಿ ಮಹಾಸಭಾದವರು 1.5 ಎಕರೆ ಭೂಮಿನ ವಿಶ್ವೇಶ್ವರ ಲೇಔಟ್ ಅಲ್ಲಿ ತಗೊಂಡು 15 ಕೋಟಿ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದಾರೆ. ಅವ್ರಿಗೆ ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಅವ್ರಿಗೆ ಯಾವುದು ಎಫೆಕ್ಟ್ ಆಗೋಲ್ಲ. ನಾವು ಅವ್ರನ್ನ ದೂಷೋದು, ನಾವು ದ್ವೇಷ ಮಾಡೋದೇ ಬಿಡ್ಬೇಕು. ನಾವು ಅವರಲ್ಲಿರ್ತಕ್ಕಂಥ ಒಳ್ಳೆ ಅಂಶಗಳನ್ನ ಕಲಿಬೇಕು. ಈಗ ಮೊದಲನೇದಾಗಿ ತಾವು ಇನ್ನ ಒಂದು ತಿಂಗಳಲ್ಲಿ ನಮ್ದು ಬಿಲ್ಡಿಂಗು, ಎದುರುಗಡೆ ಬಿಲ್ಡಿಂಗು, ತಾವು ಹೊರಗಡೆ ಬಂದಿದ್ದಿಲ್ಲ, ಎದುರುಗಡೆ ಹೋಗಿ ನೋಡಿದ್ರೆ ಕಾಣುತ್ತೆ. 2,500 ಸ್ಕ್ವೇರ್ ಫೀಟ್ ಅನ್ನ ಸುಮಾರು 5 ಕೋಟಿ ರೂಪಾಯಿಯಷ್ಟು ನಾವು ಹಣವನ್ನು ಡೆಪಾಸಿಟ್ ಇಟ್ಟು ಅದನ್ನು ಮೊದಲನೇದಾಗಿ ತಗೊಳ್ಳುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಿದ್ದೀವಿ. ಈಗಾಗಲೇ ಲೀಸ್ ಅಗ್ರಿಮೆಂಟ್ ಕೂಡ ಎಕ್ಸಿಕ್ಯೂಟ್ ಮಾಡಿದ್ದೀವಿ. ಅದೇ ರೀತಿ ಬೆಂಗಳೂರಿನಲ್ಲಿ ನಮಗೆ 200 200 by 200 ಅನ್ನ ಭೂಮಿಯನ್ನು ತಗೊಳ್ಳಕ್ಕೆ ಆಗಲೇ ಮಾನ್ಯ ಸಚಿವರು ಮುಖ್ಯಮಂತ್ರಿಗಳು ಬರೆದಿದ್ದಾರೆ. ಮುಖ್ಯಮಂತ್ರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಬರೆದಿದ್ದಾರೆ. ಸ್ಥಳ ಸಿಕ್ಕ ಕೂಡಲೇ ಅದನ್ನು ಕೂಡ ಒಂದು 200 by 200 ತಗೊಂಡು ನಾವೆಲ್ಲ ಕೂತ್ಕೊಂಡು ನಮ್ಮ ಸಮಸ್ಯೆಗಳನ್ನ ಕೇಳುವಂತ ಕೆಲಸ ಆಗುತ್ತೆ. ತದನಂತರದಲ್ಲಿ ಬೆಂಗಳೂರಿಂದ ಹೊರಗಡೆ ಸ್ವಲ್ಪ ಜಾಗವನ್ನು ಕೇಳುವಂತ ಪ್ರಶ್ನೆಗಳು ಆಗ್ತದೆ. ಜಿಲ್ಲೆಗಳಲ್ಲೂ ಕೂಡ ಆ ರೀತಿ ಬರಬೇಕು. ಅಥವಾ ಯಾರಾದ್ರೂ ತಮ್ಮಲ್ಲೇ ದಾನಿಗಳಿದ್ರೆ ಕೊಟ್ರೆ ನಮ್ಗೆ ಇನ್ನೂ ಅದು ಅನುಕೂಲ ಆಗುತ್ತೆ. ನಿಮ್ಮ ಹೆಸರಿನಲ್ಲೇ ಒಂದು ಬಿಲ್ಡಿಂಗ್ ಮಾಡ್ಬೋದು, ನಿಮ್ದೊಂದು ಫೋಟೋ ಹಾಕ್ಬೋದು, ಎಲ್ಲ ಕೆಲಸಗಳನ್ನು ಮಾಡ್ಬೋದು. ಬಹಳಷ್ಟು ದಾನಿಗಳು ಬೇರೆಯವ್ರು ಮಾಡಿದ್ದಾರೆ. ಕುರುಬರ ಸಂಘದಲ್ಲಿ ತಾವು ನೋಡಿರ್ಬೋದು, ಗಾಂಧಿನಗರ ಸರ್ಕಲ್ ಅಲ್ಲಿ ಅದು 50-60 ವರ್ಷದಲ್ಲಿ ಯಾರೋ ದಾನಿಗಳು ಕೊಟ್ಟದ್ದು, ಕೊಟ್ರೆ ಆ ಥರ ಆಗುತ್ತೆ. ನಮ್ದು ನಮ್ಮ ಮಕ್ಕಳಿಗೆ ನೋಡಿ, ಈಗ ನಮ್ಗೊಂದು ಕೋಆಪರೇಟಿವ್ ಸೊಸೈಟಿ ಇಲ್ಲ. ಬೇರೆ ಜಾತಿಯವರು KPSC ಹುಡುಗ ರ್ಯಾಂಕ್ ಬಂದಿದ್ದಾನಂದ್ರೆ ಕೋಆಪರೇಟಿವ್ ಸೊಸೈಟಿ ಮೂಲಕ ಅವ್ನಿಗೆ 1 ಕೋಟಿನೋ 50 ಲಕ್ಷನೋ ಅವನಿಗೆ ಸಾಲ ಕೊಡ್ತಾನೆ. ಆ ಸಾಲದ್ದು ಆ ದುಡ್ಡು ತಗೊಂಡು ಅವನೇನೋ ಮಾಡ್ಕೊಳ್ತಾನೆ, ಲೈಫ್ ಲಾಂಗ್ ಕಟ್ಕೊಳ್ತಾನೆ. ಮಾಡ್ಲಿಕ್ಕೆ ಬಹಳಷ್ಟು ಕೆಲಸ ಇದೆ. ನಿಮ್ಮೆಲ್ಲರ ಒಂದು ಪ್ರಾಮಾಣಿಕ ಪ್ರಯತ್ನ ಅವಶ್ಯಕತೆ ಇದೆ. ತಾವೆಲ್ಲರೂ ಕೂಡ ಎಲ್ಲಿದ್ರು ಕೂಡ ದಿವಸಕ್ಕೆ ಅಟ್ಲೀಸ್ಟ್ ಒಂದು ದಿನಕ್ಕೆ 1 ಗಂಟೆ ಆದ್ರೂ ತಾವು ತಮ್ಮ ಸ್ಥಳದಲ್ಲಿ ಇರ್ತಕ್ಕಂಥವ್ರು ನೋಡಿದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ ಈ ಸಮಾಜಕ್ಕೆ ಅಂತ ಹೇಳಿ ಈಗ ಕಾರ್ಯಕ್ರಮ ಶಿವಪ್ಪನವರು ಪ್ರಾರಂಭ ಮಾಡ್ತಾರೆ. ಅವರು ಬಹಳಷ್ಟು ಜನ ಇಲ್ಲಿ ಸೇನಾನಿಗಳು ಬಂದಿದ್ದೀರಿ. ತೆರೆ ಹಿಂದೆ ಮಾಡುವಂತ ಕೆಲಸಗಳು ಬೇಕು ನಮ್ಗೆ, ತೆರೆ ಹಿಂದೆ ಕೆಲಸ ಮಾಡೋರು ಬೇಕಾಗಿದೆ. ಈ ಸರಿ ನಾವು 44, 45, 50% ಇದ್ದ ಸಂದರ್ಭದಲ್ಲಿ ಪೌರ ಕಾರ್ಮಿಕರು ಭೇಟಿ ಮಾಡಿದಿರಿ, ಮನೆ ಮನೆಗಳಲ್ಲಿ ಹುಡುಕೊಂಡು ಮಾಡುವಂತ ಕೆಲಸವನ್ನು ಮಾಡಿದಿರಿ. ತಮಗೆ ಬಸ್ ಸಂಖ್ಯೆ ಎಷ್ಟಿದೆ? ಕಡಿಮೆ ಇದೆ, ಆದ್ರೂ ಕೂಡ ಅವ್ರು ಆಗ್ತಾರೆ. MN Srinivasan ಒಂದು ಮಾತು ಹೇಳ್ತಾರೆ ಸಮಾಜಶಾಸ್ತ್ರಜ್ಞರು, ಅವರು ಈ ಸಾಂಸ್ಕ್ರಿಟೈಸೇಷನ್ ಅಂತ ಕರೀತಾರೆ, ಅದನ್ನ ಬದಲಾವಣೆ ಅಂತ ಕರೀತಾರೆ. ನಾವು ನಮ್ಮ ಜಾತಿ ದೊಡ್ಡ ಮಾದಿಗ ಜಾತಿ ಅಂತ ಹೇಳ್ಕೊಳ್ಳೋದಾಗೋದ್ರಿಂದ ಇವತ್ತು ನಾವು 50 ವರ್ಷದ ಕಡೆ ಬಹಳ ಸಂಕೋಚ ಪಟ್ಕೊಳ್ತಾ ಇದ್ದ ಕಾಲ. ಇವತ್ತು ನಾವು ಮಾದಿಗರಂತ ಬರ್ಸ್ಬೇಕಂತ ಇಡೀ ರಾಜ್ಯದಲ್ಲಿ ಹೋರಾಟ ಮಾಡಿದಂತದ್ದು ಇದೆ. ಅದಕ್ಕೋಸ್ಕರ ನಾವು ಯಾರಿಗೂ ಕೀಳಿಲ್ಲ, ನಾವು ಕೂಡ ಮನುಷ್ಯರೇ ಅನ್ನೋ ಒಂದು ಮಾತನ್ನ ಹೇಳಬೇಕು. ತಾವೆಲ್ಲರಿಗೂ ಮತ್ತೊಮ್ಮೆ ನಾನು ವಿನಯಪೂರ್ವಕವಾಗಿ ವಂದನೆಗಳು ಹೇಳ್ತೇನೆ. ತಮ್ಮ ಎಲ್ಲರ ಶ್ರಮವನ್ನ ನಾನು ಅಭಿನಂದಿಸ್ತೇನೆ. ಬಹುತೇಕ ಹೋರಾಟಗಾರರು ಬಂದಿದ್ದಾರೆ, ಮುತ್ತಣ್ಣ, ನಮ್ಮ ನಾಗರಾಜು, ಮುನಿರಾಜು, ಮತ್ತೆ ನಮ್ಮ ಕೇಶವಮೂರ್ತಿ, ಬಹಳಷ್ಟು ಜನರ ಹೆಸರನ್ನ ಓದ್ಲಾಗ್ತದೆ, ಅವರ ಸೇವೆಯನ್ನ ಇಲ್ಲಿ ಹೇಳಲಾಗ್ತದೆ. ಹಾಗೆ ಹೇಳ್ತಾ ಶಿವಪ್ಪನವರು ಮುಂದಿನ ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಇದೊಂದು ಸ್ಟಾಪ್ ಗ್ಯಾಪ್ ಅರೇಂಜ್ಮೆಂಟ್ ಅಷ್ಟೇ. ನನಗೆ ಒಂದೆರಡು ನಿಮಿಷ ಟೈಮ್ ಆಗಲಿ ಅಂತ ನನಗೆ ಹೇಳಿದ್ರು, ಅದು ಕೆಲಸ ನಾನು ಮಾಡಿದ್ದೀನಿ ಅನ್ಕೋತೀನಿ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ, ಧನ್ಯವಾದಗಳು, ನಮಸ್ಕಾರ.
ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು. ಜೊತೆಗೆ ತಮ್ಮಲ್ಲೆಲ್ಲರಲ್ಲೂ ಕೂಡ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಾವೆಲ್ಲರೂ ಕೂಡ ಅನೇಕ ಸಭೆಗಳಿಗೆ ಹೋಗಿರ್ತೀವಿ, ಅದು ಸರ್ಕಾರಿ ಸಭೆಗಳಿರ್ಬೋದು, ಬದ್ಧವಾಗಿ ಸಭೆಗಳು ನಡೀತವೆ. ನಾವು ಕೂಡ ನಮ್ಮ ಸಮಾಜ ಯಾವುದರಲ್ಲೂ ಕಡಿಮೆ ಇಲ್ಲ, ಮಾದಿಗ ಸಮಾಜ ಎಲ್ಲದರಲ್ಲೂ ಮುಂದೆ ಇದೆ, ತಿಳುವಳಿಕೆಯಲ್ಲಿ, ಜ್ಞಾನದಲ್ಲಿ, ಎಲ್ಲದರಲ್ಲೂ ಸೈಲೆಂಟ್ ಮಾಡಿ. ಈ ಸಭೆ ಮುಗಿದ ನಂತರ ದಯವಿಟ್ಟು ತಾವೆಲ್ಲರೂ ಕೂಡ ಮೊಬೈಲಲ್ಲಿ ಮಾತಾಡಬಹುದು. ಸಭೆಗೆ ಒಂದು ಗೌರವವನ್ನು ತಂದುಕೊಡ್ಬೇಕು ತಾವೆಲ್ಲರೂ. ಯಾಕಂದರೆ ನಾವು ನಮ್ಮ ಹಿರಿಯರಿಗೆ ಗೌರವನ ಕೊಡಬೇಕು. ಇಲ್ಲಿ ವೇದಿಕೆ ಮೇಲೆ ಅನೇಕ ಸಾಧಕರು, ಗಣ್ಯರು, ಮಾಜಿ ಸಚಿವರುಗಳು, ಸಂಸದರು ಎಲ್ಲರೂ ಕೂತಿರ್ತಾರೆ. ನಮ್ಮ ಕುಟುಂಬದ ನಮ್ಮ ಹಿರಿಯರಿಗೆ ನಾವು ಗೌರವ ಕೊಡಲಿಲ್ಲ ಅಂದ್ರೆ ಇನ್ಯಾರು ಗೌರವ ಕೊಡೋಕ್ಕಾಗತ್ತೆ? ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಇರುತ್ತೆ. ಯಾರಾದರೂ ಮಾತಾಡಬೇಕು ಅಂದ್ರೂ ಕೂಡ, ಯಾರಾದರೂ ಸಲಹೆ ಸೂಚನೆಗಳು ಕೊಡಬೇಕಂದ್ರೂ ಕೂಡ ಹೊರಗಡೆ ಒಂದು ಸಲಹಾ ಪೆಟ್ಟಿಗೆ ಇದೆ.
ಒಂದು ವೈಟ್ ಶೀಟ್ ಇದೆ, ತಾವು ಬರೋದು ಸದೃಢವಾಗಿ ಕಟ್ಟಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಇಲ್ಲಿ ಪಕ್ಷ ಭೇದ ಬಿಟ್ಟು ಎಲ್ಲರೂ ಸೇರಿ ಈ ಸಮಾಜವನ್ನು ರಾಜ್ಯ ಮಟ್ಟದಲ್ಲಿ ಕಟ್ಟಬೇಕು ಅಂತ ಹೇಳಿ ತೀರ್ಮಾನ ಮಾಡೋದ್ರಿಂದ ತಾವೆಲ್ಲರೂ ಕೂಡ ಸಹಕರಿಸಬೇಕು. ಇದು ಸದಸ್ಯತ್ವ ಅಭಿಯಾನ. ಈ ಸದಸ್ಯತ್ವ ಅಭಿಯಾನದಲ್ಲಿ ತಾವೆಲ್ಲರೂ ಕೂಡ ಸದಸ್ಯರಾಗಬೇಕು. ಯಾರು ಸದಸ್ಯರಾಗಿಲ್ಲ ಇದುವರೆಗೂ ಅವ್ರಿಗೆ ಕೌಂಟ್ರ್ ಇದೆ, ಕೌಂಟ್ರಲ್ಲಿ ಸದಸ್ಯತ್ವ ನೋಂದಣಿ ನಡೀತಾ ಇದೆ. ತಾವೆಲ್ಲರೂ ಕೂಡ ಸದಸ್ಯರಾಗಬೇಕು. ಸಾಮಾನ್ಯ ಸದಸ್ಯತ್ವ 500 ರೂಪಾಯಿ ಶುಲ್ಕ ಇದೆ. ಪೋಷಕರಾಗಿ 25,000 ಇದೆ, ಮಹಾಪೋಷಕರಾಗಿ 1 ಲಕ್ಷ ರೂಪಾಯಿ ಇದೆ. ಯಾರು ಈ ಸಮಾಜವನ್ನು ಸದೃಢವಾಗಿ ಕಟ್ಟಲಿಕ್ಕೆ, ಯಾಕೆಂದ್ರೆ ಎಲ್ಲ ಸಮಾಜಗಳು ಮುಂದೆ ಇದ್ದಾವೆ, ತಾವೆಲ್ಲರೂ ಕೂಡ ನೋಡ್ತಾ ಇದ್ರಿ. ನಾವು ಒಗ್ಗಟ್ಟಿನ ಕೊರತೆಯಿಂದ, ನಮ್ಮ ಒಂದು ಒಗ್ಗಟ್ಟು ಇಲ್ಲದೆ ಇರೋದ್ರಿಂದ ಇವತ್ತು ನಾವು ಹಿಂದುಳಿತಾ ಇದ್ದೀವಿ. ಅದಕ್ಕೆ ರಾಜ್ಯ ಮಟ್ಟದಲ್ಲಿ ಎಲ್ಲರೂ ಸೇರಿ ನಾವೆಲ್ಲ ಒಂದು ಒಗ್ಗಟ್ಟಿನಿಂದ ಇದನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ವೇದಿಕೆ ಮೇಲೆ ಇರುವಂತ ಗಣ್ಯ ಜಿಲ್ಲೆಗಳ ಜವಾಬ್ದಾರಿಯನ್ನು ತಗೊಂಡಿರುವಂತಹ ಧರ್ಮನ ಸೇನಾ ಸಾಹೇಬ್ ಮಾತಾಡ್ಬೇಕಂತ ವಿನಂತಿ ಮಾಡ್ತೀನಿ.
ವೇದಿಕೆ ಮೇಲೆ ಇರ್ತಕ್ಕಂಥ ಜನಾಂಗದ ಎಲ್ಲ ಗೌರವಾನ್ವಿತ ಗಣ್ಯರೇ, ಜನಾಂಗದ ಉನ್ನತಿಗಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಹೋರಾಟಗಾರರೇ, ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಸಭೆಯಲ್ಲಿರ್ತಕ್ಕಂಥ ಗೌರವಾನ್ವಿತ ಜನರು, ಇದು ತಮಗೆ ಮಾಹಿತಿಗಿರಲಿ ಅಂತ ಹೇಳ್ತಾ ಇದ್ದೀನಿ. 12 ವರ್ಷ ಅಂದರೆ ಎಷ್ಟು ಮುಂದೆ ಹೋಗ್ಬೋದಾಗಿತ್ತು ಅಥವಾ ಅಲ್ಲೇ ಇರ್ಬೋದಾಗಿತ್ತೇನೋ, ಇವತ್ತಿಗೆ ಒಂದು ದೊಡ್ಡ ಮಟ್ಟದ ಒಂದು ಸಂಘಟನೆ ಆಗಿದೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. 12 ವರ್ಷಗಳಲ್ಲಿ ಕೆ.ಎಚ್. ಮುನಿಯಪ್ಪ ಸಾಹೇಬರು ಕೇಂದ್ರ ಸಚಿವರಾಗಿದ್ದರು, ಆಂಜನೇಯ ಸಾಹೇಬರು ಗೌರವಾನ್ವಿತ ರಾಜ್ಯದ ಮಂತ್ರಿಗಳಾಗಿದ್ದರು. ಸೊ ಆ ಸಂದರ್ಭದಲ್ಲಿ ಇದು ಪ್ರಾರಂಭ ಆಯಿತು. ನಾನು ಮತ್ತು ಆನಂದ್ ಅಂತ ಹೇಳಿ JDS Kodigehalli Anand ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿ ಸಭೆಯನ್ನು ಕರೀತಕ್ಕಂಥ ಕೆಲಸವನ್ನು ಕೂಡ ನಾವಿಬ್ಬರು ಮಾಡ್ತಾ ಇದ್ವಿ. ಇನ್ನು ಮುಂದೆ ಆದರೂ ಕೂಡ ಇದು ದೊಡ್ಡ ಮಟ್ಟಕ್ಕೆ ಬೆಳೀಲಿ, ರಾಜ್ಯದಲ್ಲಿ ಅತ್ಯಂತ ಅತಿ ಜನಸಂಖ್ಯೆ ಉಳ್ಳಂತಕ್ಕಂಥ ಈ ಒಂದು ಜನಾಂಗ ಯಾವ ಮಟ್ಟದಲ್ಲೂ ನಾವೆಲ್ಲಿಗೂ ಕೂಡ ಒಂದು ಕಿಂಚತ್ತು ಕೂಡ ಬೆಳವಣಿಗೆ ಆಗಿಲ್ಲ ಅಂತಕ್ಕಂಥದ್ದು ನೋವು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಸ್ವತಂತ್ರದಲ್ಲಿ ಮಹಾತ್ಮ ಗಾಂಧೀಜಿಯವರಿಂದ ನಿಂತಂಥವ್ರು ಈ ವರ್ಗದವರು, ಎಡಗೈ ಜನಾಂಗದವರು, ಮಾದಿಗರು. ಆದರೆ ಆಗ ಸಿಕ್ಕಂಥ ಅವಕಾಶಗಳನ್ನು ನಾವು ಒಬ್ರಿಗೊಬ್ರು ಒಬ್ರಿಗೊಬ್ರು ಅಸೂಯೆ ಪಟ್ಕೊಂಡೇನೆ ಈ ಜನಾಂಗದ ತುಳಿತಕ್ಕೆ ನಾವೇ ಕಾರಣ ಆಗಿದ್ವಿ. ಸುಜಾತ ದೊಡ್ಡಮನಿ ಮೇಡಮ್ ಅವ್ರು ಬಹಳ ಚೆನ್ನಾಗಿ ಹೇಳಿದ್ರು ಅಂತಂದು ಹೇಳ್ತಾ, ಹಿಂದೆನೂ ಕೂಡ ಮಾನ್ಯ ಕೆ.ಎಚ್. ಮುನಿಯಪ್ಪ ಸಾಹೇಬ್ರು ಅತಿ ಹೆಚ್ಚು ನನಗೆ ಹಾಸನದ ಬಗ್ಗೆ ನೀನು ಜಾಸ್ತಿ ಗಮನ ವಹಿಸಪ್ಪ, ಅಲ್ಲಿ ಯಾರು ಹೋಗ್ತಾ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾ ಇದ್ರು. ಈ ಸರಿ ಹೊಸದಾಗಿ ನನಗೆ ಮಂಡ್ಯಕ್ಕೆ ಕೊಟ್ಟಿದ್ದಾರೆ. ನಮ್ಮ ಚಂದ್ರಶೇಖರ್ ಕೂಡ ಬಂದಿದ್ದಾರೆ ಇಲ್ಲಿ ನಮ್ಮ ಜೊತೆಯಲ್ಲಿ. ಸಾಕಷ್ಟು ನನ್ನ ಜೊತೆಲಿ ಕಾಂಗ್ರೆಸ್ಸಲ್ಲಿ SC ಘಟಕದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ತುಂಬ ಜನ ಇದ್ದೀರಿ. ಇದ್ರ ಯಾವುದೇ ಪಕ್ಷ ಬೇಡ ನಮಗೆ, ದಯಮಾಡಿ ರಾಜಕೀಯೇತರವಾಗಿ ಈ ಜನಾಂಗಕ್ಕೆ ದೊಡ್ಡ ಶಕ್ತಿಯನ್ನು ನಾವೆಲ್ಲರೂ ಕೂಡ ತುಂಬಬೇಕಾಗ್ತದೆ ಅಂತ ಮಾತನ್ನು ಹೇಳಿ, ನನಗೆ ಅಣ್ಣವರು ಇತ್ತೀಚೆಗೆ ನನಗೆ ಭಾಳ ಹತ್ತಿರದಲ್ಲಿ ಕೊಟ್ಟರು ಪುಸ್ತಕಗಳನ್ನು. ಅಂದರೆ ಅದು ಮಿಸ್ಕಮ್ಯುನಿಕೇಷನ್ ಆಯಿತು ನನಗೂ ಎದುರಾಗಿ.
ಅಲ್ಲಿ ಮೈಕ್ ಹಿಂದೆ ನಿಂತಿರೋಲ್ಲ, ಸ್ವಲ್ಪ ಹಿಂದೆ ಬರಕ್ಕೆ ಹೇಳಿ, ಹಿಂದೆ ಬರಕ್ಕೆ ಹೇಳಿ. ಸ್ವಲ್ಪ ಶಿಸ್ತು ಎಲ್ಲ ಹಿಂದೆ ಬರಕ್ಕೆ ಹೇಳಿ.
32 ಪುಸ್ತಕಗಳನ್ನು ಕೊಟ್ಟಿದ್ದಾರೆ.
ಮೈಕ್ ಹಿಂದೆ ನಿಂತಿರೋರೆಲ್ಲ ಯಾರು ಯಾರು ಅಲ್ಲಿ ನೋಡಿ, ಹಿಂದೆ ಹಿಂದೆ
ಒಂದು ತಾಲೂಕಿಗೆ ಎರಡೆರಡು 200-200 ಜನನ ಮಾಡಿ ಅಂತ ಹೇಳಿದ್ದಾರೆ. ಹಾಸನಲ್ಲಿ ನಮ್ಮ ಲಕ್ಷ್ಮಣ್ ಅಂತ ಹೇಳಿ ಅರ್ಕುಲ್ಗೂಡ್ನವರು, ನಾವೇನ್ ಮಾಡಿದೀವಿ ಅಂತ ಹೇಳಿದ್ರೆ ಹೆಸರುಗಳನ್ನ ಬರ್ಕೊಂಡು ಬಂದ್ಬಿಟ್ಟಿದೀವಿ. ನಾನು ಹೇಳಿದ್ದೀನಿ ಅವ್ರಿಗೆ, ಮಂಡ್ಯದಲ್ಲೂ ಕೂಡ ಅದನ್ನೇ ಹೇಳಿದ್ದೀನಿ. ಮೊನ್ನೆ ಕಳೆದ ವಾರ ಕೂಡ ಮಂಡ್ಯಕ್ಕೆ ಹೋಗಿ ಬಂದಿದ್ದೀನಿ. ಅಲ್ಲೂ ಕೂಡ ತಮ್ಮ ತಮ್ಮ ಹೆಸರುಗಳನ್ನ ಬರ್ಕೊಂಡ್ ಬಂದ್ಬಿಡಿ ಪಟ್ಟಿನ, ನಾವು ಅಲ್ಲ ಆಫೀಸ್ ಸೂಚನೆ ಕೊಟ್ಟಿದ್ದೆ. ಅದೇ ರೀತಿಯಲ್ಲೇ ಯಾವುದೇ ಒಂದು ಮಾದಿಗ ಕೇರಿಗಳಾಗ್ಲಿ ಅಥವಾ ಊರುಗಳಾಗ್ಲಿ ಅಲ್ಲಿ ಒಬ್ರು ನಮ್ಮವ್ರು ಇರಲೇಬೇಕು. ಮಾದರ ಮಹಾಸಭೆಗೆ ಒಬ್ರು ಕನಿಷ್ಠ ಪಕ್ಷ. ಇದು ಜನಾಂಗ ಏನಿದೆ ಅಂತಕ್ಕಂಥ ಎತ್ತಿ ತೋರಿಸ್ತಕ್ಕಂಥ ದೊಡ್ಡ ಕೆಲಸನೂ ಕೂಡ ನಾವು ಮಾಡ್ಬೇಕಾಗ್ತದೆ. ನನಗೆ ಕೆ ವೆಂಕಟೇಶ್ ಅವರು ಒಂದ್ಸರಿ ಹೇಳ್ತಾ ಇದ್ರು, ಏ ಶ್ರೀನಿವಾಸ್ ಪ್ರಸಾದ್ ಅವರೇ ಬಾ ಧರ್ಮಸಭೆ ನನ್ನ ಜೊತೆಲೆ ಬಾರಪ್ಪ, ಮೆರವಣಿಗೆಗೆ ಹೋಗ್ಬೇಕು ಅಂತ ಹೇಳಿ ಹೇಳ್ತಾ ಇದ್ರು ಅಂಬೇಡ್ಕರ್ ಜಗಜೀವನ್ ರಾಮ್ ಜಯಂತಿನಲ್ಲಿ. ಅಲ್ಲಿ ಕೆ ವೆಂಕಟೇಶ್ ಅವರು ಇವತ್ತು ಮಂತ್ರಿಗಳಾಗಿದ್ದಾರಲ್ಲ, ಅವ್ರು ನನ್ಗೊಂದು ಮಾತು ಹೇಳಿದ್ರು, ನೋಡ್ರಿ ಇವರೆಲ್ಲ ಬೇರೆ ಬೇರೆಯವ್ರ ಜೊತೆ ಬಂದ್ಬಿಡ್ತಿದ್ರಿ, ಇವ್ರು ಮಾದಿಗರು ಇಂಥ ವರ್ಗ ಅಂತ ನಮಗೂ ಏನು ಜಾತಿಗಳು ಯಾವತ್ತೂ ಮಾಡಕ್ ಹೋಗ್ತಿರ್ಲಿಲ್ಲ, ಇವ್ರು ಇಂಥವ್ರೇ ಅಂತ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಸುಮಾರು 10 ವರ್ಷಗಳ ಹಿಂದೆ ಕೆ ವೆಂಕಟೇಶ್ ಅವ್ರು ನನ್ಗೆ ಹೇಳ್ತಾರೆ. ನೀವು ಎಲ್ಲಿವರೆಗೆ ನಿಮ್ಮ ಸ್ವಂತ ಐಡೆಂಟಿಟಿ ಹೇಳಲ್ಲ, ಯಾವ್ದಾದ್ರು ಒಂದು ಪಕ್ಷದಲ್ಲಿ ಯಾರು ಕೆಲಸ ಮಾಡಲ್ಲ. ಈಗ ನೋಡಿ, ಹಾಸನಲ್ಲಿ ಸುಮಾರು 70 ಜನರನ್ನ ಒಂದು ಇದು ಹೇಳಿದ್ದೀನಿ ನಾನು, ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಅದೇ ಹೇಳಿದ್ದೀನಿ. 70 ಜನನ್ನ ಒಂದೇ ಸರಿ ಬಿಡಿಸ್ತಕ್ಕಂಥ ಕೆಲಸ ಎನಿ ಮೂಮೆಂಟ್ ಕರೀತಾರೆ, ನಾನು ಹೋಗ್ಬೇಕಾಗ್ತದೆ. ಅಲ್ಲಿಲ್ಲ ವಿಚಾರದಲ್ಲಿ ಯಾವುದೇ ಪಕ್ಷಕ್ಕೆ ಹೋಗಿ ನನ್ಗೇನು ಅಭ್ಯಂತರ ಇಲ್ಲ. ಏನಂತ ಹೇಳಿದ್ರೆ ಈ ರಾಜ್ಯವನ್ನು ಆಳಿರ್ತಕ್ಕಂಥದ್ದು 3 ರಾಜಕೀಯ ಪಕ್ಷಗಳು, ಒಂದು ಕಾಂಗ್ರೆಸ್, ಒಂದು ಜನತಾದಳ, ಮತ್ತೊಂದು ಬಿಜೆಪಿ. ಇವೆಲ್ಲರೂ ಒಂದ್ ಕಡೆ ಇರ್ರಿ, ಅದು ಬಿಟ್ಬಿಟ್ಟು ಅಧಿಕಾರಕ್ಕೆ ಬರ್ತಾರೆ.
Madam madam.